ಹೇಳ್ಮೇಲೆ ಚೆಕ್ ಮಾಡ್ಬೇಕು ಮಾತಾಡ್ತಾರೆ. ಅಲ್ಲಿ ಇಟ್ಬಿಟ್ಟು ಬಿಟ್ಬಿಡು. ಹಾ, ರೆಡಿ ಮಾಡ್ಕೊ, ಮೋಹಿತ ಮಾತಾಡ್ಬಿಡು ಬಾ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಸಿನಿಮಾ ಮುಹೂರ್ತಕ್ಕೆ ಬಂದು ವಿಶ್ ಮಾಡಿರುವಂಥ ಎಲ್ರಿಗೂ thank you so much. ಮತ್ತು I am very humbled. ಇವತ್ತು ಸ್ಟೇಜ್ ಮೇಲೆ ಕೂತಿರೋರು ಎಲ್ಲರೂ ನನಗೆ ಮನ್ಸ್ಫೂರ್ತಿ ವಿಶ್ ಮಾಡಿದ್ದಾರೆ. I am very grateful. Thank you so much ಎಲ್ರಿಗೂ ಇವತ್ತು ಬಂದು ವಿಶ್ ಮಾಡಿರೋದಕ್ಕೆ. ಆ್ಯಂಡ್ ಸಿಟಿ ಲೈಟ್ಸ್ ತುಂಬ ಒಳ್ಳೆಯ ಪಾತ್ರ ಸಿಕ್ಕಿದೆ ನನಗೆ. ನನ್ನ ಡೆಬ್ಯೂಗೆ ನಾನು ಏನು ಅನ್ಕೊಂಡಿದ್ದೆ ಅಂಥದ್ದೇ ಒಂದು ಪಾತ್ರ ಆಗಿದೆ. Looking forward to be working with everybody on stage. ಏನಂತ ನಮ್ಮ ಪ್ರೊಡ್ಯೂಸರ್ ವಿಜಯ್ ಕುಮಾರ್ ಅವರು ಹಾಗೂ ಮತ್ತೆ Vikram Arya sir, special mention today. Thank you so much. And director Vijay Kumar sir, thank you. And Masti sir, Charan sir, Sudhir ಅಣ್ಣ, ವಿನೋದ್ ಅಣ್ಣ, ವಿನಯ್, ನಿಮ್ಮ ಜೊತೆ ಕೆಲಸ ಮಾಡೋಕ್ಕೆ I am looking forward. Thank you so much.
ಯಾರೋ ಹೇಳಿದ್ರು.
ಹಲೋ, ಯಾರು ಹೇಳಿದ್ರು ನಮ್ಮ ಸ್ನೇಹಿತರಲ್ಲಿ, ವಿಜ್ಜಿ ಮಗಳು ವಿಜಯಣ್ಣಂದು 10% ಅಲ್ಲ, 90% ಆಕ್ಟಿಂಗ್ ಚೆನ್ನಾಗಿ ಮಾಡ್ತಾಳೆ, ಲಂಡನ್ ಅಲ್ಲಿ ಕಲ್ತಿದ್ದ ಆಕ್ಟಿಂಗು is great. ದಯವಿಟ್ಟು ಒಂದೇ ಒಂದು ಮನವಿ, ನಾನು ಏನು ರೆಮಿಡಿಸ್ ಮಾಡಿ ವಿಜಯಣ್ಣ ತಾವು ದಯವಿಟ್ಟು ಬರಲ್ಲಮ್ಮ, ನಿನ್ನ ಹತ್ರ ಬರ್ತೀವಿ, ಯಾಕಂದ್ರೆ ನಮ್ಮ ಮಾಮ ಸ್ವಲ್ಪ ಸ್ಟ್ರಾಂಗ್ ಜಾಸ್ತಿ, ಅದರಿಂದ don't worry. ನೀನು ಇವತ್ತು ಹೊಡೆದಿದ್ಯಾ ಫಸ್ಟ್ ಬಾಲೇ 6, ನೋ ಡೌಟ್. ಅದ್ರಲ್ಲಿ ವಿನಯ್ ಇದ್ದಾರೆ, ಆಲ್ the best, ತೊಂದರೆ ಇಲ್ಲ, ಟೀಮ್ ಚೆನ್ನಾಗಿದೆ.